Hey guys, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ನಿನ್ನೆ ಡೇ ಟು ಆಕ್ಷನ್ನಲ್ಲಿ ನಮ್ಮ I P L action ನಿನ್ನೆ ಡೇ ಟು ಅಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ನಮ್ಮ ಆರ್ ಸಿ ಬಿ ಪಿಕ್ ಮಾಡಿದ, ಫೈನಲ್ ಸ್ಕ್ವಾಡ್ ಯಾವ ರೀತಿ ಇದೆ ಆರ್ ಸಿ ಬಿದು ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸ್ತೇನೆ. ಅಂದರೆ ಯಾವ ರೀತಿ ನಮ್ಮ ಆರ್ ಸಿ ಬಿ ಕೊನೆಯಲ್ಲಿ ಎಷ್ಟು ಪ್ಲೇಯರ್ಸ್ಗಳನ್ನ ಪಿಕ್ ಮಾಡಿತ್ತು, ಅದೇ ರೀತಿ ಕೊನೆಯಲ್ಲಿ ಯಂಗ್ಸ್ಟರ್ಸ್ಗಳು ಕನ್ನಡಿಗರು ಎಷ್ಟೋ ಜನರನ್ನು ಪಿಕ್ ಮಾಡಿದೆ. ಅದೇ ರೀತಿಯಾಗಿ ಇಪ್ಪತ್ತೈದು ಜನರ ಸ್ಕ್ವಾಡಲ್ಲಿ ಇಪ್ಪತ್ತೆರಡು ಜನರನ್ನು ನಮ್ಮ ಆರ್ ಸಿ ಬಿ ಫೈನಲ್ ಆಗಿ ಪಿಕ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಯಾರ್ಯಾರು ಪಿಕ್ ಆಗಿದ್ದಾರೆ, ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದರ I P ಎಲ್ಗೆ ಯಾವ ರೀತಿ ನಮ್ಮ ಸ್ಕ್ವಾಡ್ ಇದೆ ಅನ್ನೋದನ್ನೆಲ್ಲ ಟ್ವೆಂಟಿ ಟೂ ಅಂದರೆ ಇಪ್ಪತ್ತೆರಡು ಮೆಂಬರ್ಸ್ಗಳ ಸ್ಕ್ವಾಡ್ ಯಾವ ರೀತಿ ಇದೆ ನಮ್ಮ ಆರ್ ಸಿ ಬಿದು ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಹೊಸದಾಗಿ ಅಥವಾ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ಮೊದಲೇದಾಗಿ ಇಲ್ಲಿ ಆರ್ ಸಿ ಬಿಯಲ್ಲಿ ರಿಟರ್ನ್ ಆಗಿರುವ ಪ್ಲೇಯರ್ಸ್ಗಳ ಕ್ಯಾಟಗರಿಯಲ್ಲಿ ಹೋಗ್ತಾ ಇದ್ದಾರೆ. ಮೊದಲೇದಾಗಿ ಇಲ್ಲಿ ವಿರಾಟ್ ಕೊಹ್ಲಿ, ಅದೇ ರೀತಿಯಾಗಿ ಯಶ್ ದಯಾಲ್, ಅದೇ ರೀತಿಯಾಗಿ ರಜತ್ ಪಟ್ಟಿದಾರ್ ಅವರು. ಇವರು ಮೂರು ಜನ ಅಂತೂ ಮೊದಲಿಗೆ ರಿಟೆನ್ಷನಲ್ಲಿ ರಿಟರ್ನ್ ಆಗಿದ್ರು. ಅದೇ ರೀತಿಯಾಗಿ ನೆಕ್ಸ್ಟ್ ನಮ್ಮ ಆರ್ ಸಿ ಬಿ ಪಿಕ್ ಮಾಡಿರುವಂಥ ಪ್ಲೇಯರ್ಸ್ಗಳ ಕ್ಯಾಟಗರಿಯಲ್ಲಿ ಬರ್ತಾ ಹೋದರೆ, ಮೊದಲೇ ಪಿಕ್ಕಾಗಿ ಮಾಡಿರುವಂಥ ಆರ್ ಸಿ ಬಿ ಪಿಕ್ ಯಾವುದಪ್ಪ ಅಂತ ಹೇಳಿದರೆ ಫಿಲ್ ಸಾಲ್ಟ್. ಎಸ್, ಫಿಲ್ ಸಾಲ್ಟ್ ಅವರು ಕೂಡ ಕೆ ಎಲ್ ರಾಹುಲ್ ಅವರ ಬದಲೇದಾಗಿ ಇಲ್ಲಿ ಫಿಲ್ ಸಾಲ್ಟ್ ಅವರು ಪಿಕ್ ಆಗಿದ್ದು ಓಪನಿಂಗ್ ಸ್ಲಾಟಲ್ಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ಆಲ್ರೌಂಡರ್, ಇಂಗ್ಲೆಂಡ್ನ ಆಲ್ರೌಂಡರ್ ಆಗಿರುವಂಥ ಲಿಯಮ್ ಲಿವಿಂಗ್ಸ್ಟನ್, ಸ್ಪಿನ್ನಿಂಗ್ ಆಲ್ರೌಂಡರ್ ಆಗಿರುವಂಥ ಇವ್ರನ್ನು ಕೂಡ ನಮ್ಮ ಆರ್ ಸಿ ಬಿ ಐದನೇ ಪ್ಲೇಯರ್ ಆಗಿ ಪಿಕ್ ಮಾಡಿದೆ. ಅದೇ ರೀತಿಯಾಗಿ ಆರನೇದಾಗಿ ಬರ್ತಾರೆ ಎಸ್ ನಮ್ಮ ಇಂಡಿಯಾದ ವಿಕೆಟ್ ಕೀಪರ್ ಆಗಿರುವಂಥ ಜಿತೇಶ್ ಶರ್ಮಾ. ಜಿತೇಶ್ ಶರ್ಮಾ ಅವ್ರನ್ನು ನಮ್ಮ ಆರ್ ಸಿ ಬಿ ಕಮ್ಮಿ ಪ್ರೈಸ್ಗೆ ಪಿಕ್ ಮಾಡಿದೆ. ಅದೇ ರೀತಿಯಾಗಿ ಇವರು ಒಳ್ಳೆ ವಿಕೆಟ್ ಕಮ್ ಬ್ಯಾಟರ್ ಆಗಿರೋದ್ರಿಂದ ಕೆಳಗಡೆ ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸ್ತಿರುವಂಥ ಯಂಗ್ಸ್ಟರ್ ಆಗಿರೋದ್ರಿಂದ ಜಿತೇಶ್ ಶರ್ಮಾ ಅವರು ನಮ್ಮ ಆರ್ ಸಿ ಬಿ ಆರನೇ ಪ್ಲೇಯರ್ ಆಗಿ ಪಿಕ್ ಮಾಡಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೆಕ್ಸ್ಟ್ ಬರ್ತಾರೆ ರಶೀಕ್ ಶಾರ್, ಇವ್ರನ್ನು ಕೂಡ ನಮ್ಮ ಆರ್ ಸಿ ಬಿ ಈಸಿಯಾಗಿ ಪಿಕ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಆಗಿ ಬರ್ತಾರೆ ಇಲ್ಲಿ ಸುಯಶ್ ಶರ್ಮಾ. ಎಸ್, ಸುಯಶ್ ಶರ್ಮಾ ಅವ್ರನ್ನ ನಮ್ಮ R C B K K ಆರ್ನಿಂದ spinner, ಒಬ್ಬ ಅಡಿಷ್ನಲ್ ಸ್ಪಿನ್ನರ್ ಆಗಿ ಇಟ್ಕೊಳ್ಳಿಕ್ಕೆ ಸುಯಶ್ ಶರ್ಮಾ ಅವ್ರನ್ನು ಕೂಡ ಪಿಕ್ ಮಾಡಿದೆ. ಇವ್ರು ನನ್ನ ಪ್ರಕಾರ ಒಂದು ಹಾಂ ನಾಲ್ಕು ಮೂರರಿಂದ ನಾಲ್ಕು ಕೋಟಿಗೇನು ಈಸಿಯಾಗಿ ಸಿಕ್ಕಿದ್ರು ಸುಯಶ್ ಶರ್ಮಾ ಅವರು. ಈಸಿ ಸಿಕ್ಕಿದ್ರು ಅಂತಲೇ ಹೇಳ್ಬೋದಾಗಿದೆ. ಆದರೂ ಕೂಡ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇತ್ತು. ಚಹಲ್ ಅವ್ರಿಗೂ ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಮಾಡಲಿಕ್ಕೆ ಹೋಗಲಿಲ್ಲ. ಅದೇ ರೀತಿಯಾಗಿ ಈಸಿಯಾಗಿ ಇಲ್ಲಿ ಸುಯಶ್ ಶರ್ಮಾ ಅವ್ರನ್ನ ಟಾರ್ಗೆಟ್ ಮಾಡಿ ಇಲ್ಲಿ ಯಂಗ್ಸ್ಟರ್ ಆಗಿರೋದ್ರಿಂದ ಸ್ಪಿನ್ನರ್ ಬೇಕೇ ಬೇಕಾಗುತ್ತೆ, ಅದಕ್ಕಾಗಿ ಇಲ್ಲಿ ಸುಯಶ್ ಶರ್ಮಾ ಅವ್ರನ್ನು ಕೂಡ ನಮ್ಮ ಆರ್ ಸಿ ಬಿ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಒಳ್ಳೆ ಪಿಕ್ಕಪ್ಪ ಏನಪ್ಪ ಅಂತ ಹೇಳಿದರೆ ಒಳ್ಳೆ ಆಲ್ರೌಂಡರ್, ಅಂದರೆ ನಮ್ಮ ಇಂಡಿಯಾದ allrounder, left arm spinner, left hander batter ಆಗಿರುವಂಥ ಕೃಣಾಲ್ ಪಾಂಡ್ಯ. ಎಸ್, ಕೃಣಾಲ್ ಪಾಂಡ್ಯ ಅವರು ಮೇನ್ ಬ್ಯಾಟರ್ ಆಗಿ ಆಲ್ರೌಂಡರ್, ಅದೇ ರೀತಿಯಾಗಿ ಬೌಲರ್ ಆಗಿರುವಂಥವ್ರಾಗಿರೋದ್ರಿಂದ ಕೃಣಾಲ್ ಪಾಂಡ್ಯ ಅವ್ರನ್ನು ಕೂಡ ನಮ್ಮ R C B day two ಆಕ್ಷನಲ್ಲಿ ಪಿಕ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಬರ್ತಾರೆ ಎಸ್ ಮನೋಜ್ ಭಾಂಡ್ಗೆ ಅವರು. ಮನೋಜ್ ಭಾಂಡ್ಗೆ ಅವರಂತೂ ಈಸಿಯಾಗಿ ಸಿಕ್ಕೋದ್ರು ಅಂತಲೇ ಹೇಳ್ಬೋದಾಗಿದೆ. ಮೂವತ್ತು ಲಕ್ಷಕ್ಕೆ ಯಾವುದೇ ಟೀಮ್ ಕೂಡ ಪಾರ್ಟಿಸಿಪೇಟ್ ಮಾಡಲೇ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಲೋಕಲ್ ಬಾಯ್ ಆಗಿರೋದ್ರಿಂದ ನಮ್ಮ ಬೆಂಗಳೂರಿನಲ್ಲಿ ಯಾವ ರೀತಿ ಒಳ್ಳೆ ಸ್ಟ್ಯಾಟ್ ಇದೆ ಅವ್ರದ್ದು ಬ್ಯಾಟಿಂಗ್ ಎವರೇಜ್, ಅದೇ ರೀತಿಯಾಗಿ ನಮ್ಮ ಚಿನ್ನಸ್ವಾಮಿಲಿ ಯಾವ ರೀತಿ ಬ್ಯಾಟಿಂಗ್ ಆಡ್ತಾರೆ, ಅವರು ಸ್ಟೈಲ್ ಯಾವ ರೀತಿ ಇದೆ, ಹಿಟ್ಟಿಂಗ್ ಎಬಿಲಿಟಿ ಎಲ್ಲ, ಫಿನಿಶಿಂಗ್ ರೋಲ್ ಅದ್ಭುತವಾಗಿ ನಿಭಾಯಿಸೋದ್ರಿಂದ ಮನೋಜ್ ಭಾಂಡಗೆ ಅವ್ರನ್ನ ನಮ್ಮ ಆರ್ ಸಿ ಬಿ ಈಸಿಯಾಗಿ ಟಾರ್ಗೆಟ್ ಮಾಡ್ತು. ಯಾವುದೇ ಟೀಮ್ ಕೂಡ ಗೊತ್ತಿಲ್ಲ ಇದು. ಅದೇ ರೀತಿಯಾಗಿ ಕೊನೆಯಲ್ಲಿ ಬರ್ತಾರೆ ಲುಗಿನ್ ನೆಂಗಿಡಿ, ಇವ್ರನ್ನೂ ಕೂಡ ನಮ್ಮ ಆರ್ ಸಿ ಬಿ ಈಸಿಯಾಗಿ ಟಾರ್ಗೆಟ್ ಮಾಡ್ತು ಬೌಲಿಂಗ್ ಕ್ಯಾಟಗರಿಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಾರೆ ಎಸ್ ಡಿ ಪಿ ದೇವದತ್ ಪಡಿಕಲ್ ಅವರು ಮತ್ತೆ ರೀಬೇಕಾಗಿದೆ ಅಂತಲೇ ಹೇಳ್ಬೋದು. ನಿನ್ನೆ ಆಕ್ಷನ್ ನನ್ನ ಪ್ರಕಾರ ಒಂದು ಎಂಟು ಗಂಟೆ ನೆಕ್ಸ್ಟ್ ದೇವದತ್ ಪಡಿಕಲ್ ಅವರನ್ನು ಕೂಡ ನಮ್ಮ ಆರ್ ಸಿ ಬಿ ಆಕ್ಷನ್ನಲ್ಲಿ ಬೈ ಮಾಡ್ತು ಮತ್ತೆ ರಿಟರ್ನ್ ಆಗಿ ಎರಡು ಕೋಟಿ ಪ್ರೈಸ್ ರೇಂಜ್ಗೇನೋ ಬೇಸ್ ಪ್ರೈಸಲ್ಲಿ. ದೇವದತ್ ಪಡಿಕಲ್ ಅವರು ನನ್ನ ಪ್ರಕಾರ ಏನು ಓಪನಿಂಗ್ ಸ್ಲಾಟಲ್ಲಿ ಮೊದಲೇ ಬಾರಿ ಆಟ ಆಡಿದ್ವಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇನೋ. ಅದೇ ರೀತಿಯಾಗಿ ಇವಾಗಿಂದ ದೇವದತ್ ಪಡಿಕಲ್ ಅವರು ಮತ್ತೆ ರಿಟರ್ನ್ ಆಗಿದ್ದಾರೆ ಆರ್ ಸಿ ಬಿಲಿ. ಏನು ಚಾನ್ಸಸ್ ಸಿಗುತ್ತೆ ಇಲ್ಲೋದನ್ನು ನೋಡೋಣ. ಅದೇ ರೀತಿಯಾಗಿ ನೆಕ್ಸ್ಟ್ ಆಗಿ ಬರ್ತಾರೆ ಜಾಶ್ ಹೆಜಲ್ವುಡ್. ಎಸ್, ನಿನ್ನೆ ಡೇ ಟೂ ಅಲ್ಲೂ ಜಾಶ್ ಹೆಜಲ್ವುಡ್ ಅವರು ಕೂಡ ಪಿಕ್ ಆಗಿದ್ದಾರೆ. ಆಸ್ಟ್ರೇಲಿಯಾದ ಮೇನ್ ಬೌಲರ್ ಆಗಿರುವಂಥ ಡೆತ್ ಓವರ್, ಅದೇ ರೀತಿಯಾಗಿ ಎಲ್ಲ ಮಿಡ್ಲ್ ಓವರ್ಸ್, ಅದೇ ರೀತಿಯಾಗಿ ಪವರ್ ಪ್ಲೇಲಿ ಎಲ್ಲ ಕಡೆ ಬಾಲ್ ಹಾಕುವಂಥ ಮೇನ್ ಎಕನಾಮಿಕಲ್ ಬೌಲರ್ ಆಗಿರುವಂಥ ಜಾಶ್ ಹೆಜಲ್ವುಡ್ ಅವರು ಮೊದಲೇ ಮೊದಲೇದಾಗಿ ಆರ್ ಸಿ ಬಿಲಿ ಇದ್ದರು, ಈಗ ಮತ್ತೆ ರಿಟರ್ನ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಜಾಶ್ ಹೆಜಲ್ವುಡ್ ಅವರು. ಅದೇ ರೀತಿಯಾಗಿ ನೆಕ್ಸ್ಟ್ ಆಗಿ ಬರ್ತಾರೆ Bhuvneshwar Kumar, Bhuvi. Yes, Bhuvi is back ಅಂತ ನಾನು ನಿನ್ನೆ ಮತ್ತೊಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್ ಅವರು ಕೂಡ ಇವಾಗ ಬ್ಯಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಒಳ್ಳೆ ಬೌಲರ್, ಅದೇ ರೀತಿ ಎಕ್ಸ್ಪೀರಿಯನ್ಸ್ ಇರುವಂಥ ಬೌಲರ್. ಹತ್ತು ಪಾಯಿಂಟ್ ಏಳು ಐದು ಕೋಟಿ ಏನೋ ಕೊಟ್ಟು ಇವ್ರನ್ನ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮ್ಯಾನೇಜ್ಮೆಂಟ್. ಒಂಥರ ಒಳ್ಳೇದಾಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸ್, ಅದೇ ರೀತಿಯಾಗಿ ಇಂಡಿಯಾದ ಬೌಲರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಮೊದಲೇದಾಗಿ ನಮ್ಮ ಆರ್ ಸಿ ಬಿಲ್ಲೇ ಆಟ ಆಡಿರುವಂಥವ್ರು ಆಗಿರೋದ್ರಿಂದ ಭುವನೇಶ್ವರ್ ಕುಮಾರ್ ಅವರು ಒಳ್ಳೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಆಗಿ ಮೂಡಿ ಬರ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಸ್ವಪ್ನಿಲ್ ಸಿಂಗ್. ಎಸ್, ಎರಡು ಸಾವಿರದ ಇಪ್ಪತ್ತ ಮೂರ ನಾಲ್ಕರ ಲಕ್ಕಿ ಚಾರ್ಮ್, ಅಂದರೆ ಈ ಬಾರಿಯ ಲಕ್ಕಿ ಚಾರ್ಮ್ ಅಂತ ಸ್ವಪ್ನಿಲ್ ಸಿಂಗ್ ಅವರು ಯಾಕೆ ಕರೀತಾರಪ್ಪ ಅಂತ ಹೇಳಿದರೆ, ಹೋದ ಬಾರಿಯ ಅರ್ಧ ಸೀಸನ್ ನಂತರ ಇವ್ರನ್ನ ಆ್ಯಡ್ ಮಾಡಿದಾಗಿಂದನೂ ಕೂಡ ನಮ್ಮ ಆರ್ ಸಿ ಬಿ ವಿನ್ನಿಂಗ್ ಸ್ಟ್ರೀಕಲ್ಲೇ ಮುಂದುವರಿತು ಅಂತಲೇ ಹೇಳ್ಬೋದಾಗಿದೆ ಸ್ವಪ್ನಿಲ್ ಸಿಂಗ್ ಅವರಿಂದ. ಅದಕ್ಕಾಗಿ ಈ ಬಾರಿ ಆರ್ ಸಿ ಬಿ ಒಳ್ಳೆ ಬ್ಯಾಟರ್, ಅದೇ ರೀತಿಯಾಗಿ ಫೀಲ್ಡರ್, ಗನ್ ಫೀಲ್ಡರ್, ಅದೇ ರೀತಿಯಾಗಿ ಬೌಲರ್ ಎಲ್ಲ ಆಗಿರೋದ್ರಿಂದ ಸ್ವಪ್ನಿಲ್ ಸಿಂಗ್ ಅವ್ರನ್ನು ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಮಾಡಿ ಮತ್ತೆ ರಿಟರ್ನ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಆಗಿ ಬರ್ತಾರೆ ಇಲ್ಲಿ Tim David. S, Tim David ಅವರು ನನ್ನ ಪ್ರಕಾರ ಒಳ್ಳೆ ಫಿನಿಷರ್. ಅದೇ ರೀತಿ ಆಸ್ಟ್ರೇಲಿಯಾದು ಬ್ಯಾಟ ಬ್ಯಾಟಿಂಗಲ್ಲಿ ಮೇನ್ ಫಿನಿಶಿಂಗ್ ರೋಲ್ ಅದ್ಭುತವಾಗಿ ನಿಭಾಯಿಸುವಂಥ ಟಿಮ್ ಡೇವಿಡ್ ಅವರು. ಅದೇ ರೀತಿಯಾಗಿ ಈ ಬಾರಿ ಆರ್ ಸಿ ಬಿ ಕೂಡ ಇದ್ದಾರೆ ಫಿನಿಶಿಂಗ್ ರೋಲ್ನ ನಿಭಾಯಿಸಲಿಕ್ಕೆ. ಅದೇ ರೀತಿಯಾಗಿ ಹೌದು, ಮು ಎಮ್ ಐ ಇದ್ರು ಹೋದ ಬಾರಿ, ಈ ಬಾರಿ ಇವರು ಟಿಮ್ ಡೇವಿಡ್ ಅವರು R C B Royal Challengers Bengaluru ಅವ್ರಿಗೆ ಬಂದಿದ್ದಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಾರೆ ರೊಮಾರಿಯೋ ಶೆಪರ್ಡ್. ಎಸ್, ಇವರು ಕೂಡ ಒಳ್ಳೆ ಬ್ಯಾಟರ್, ಅದೇ ರೀತಿಯಾಗಿ ಬೌಲಿಂಗ್ ಬೌಲಿಂಗ್ ಮೇನ್ ಆಗಿ ಇವರು ಕಾಂಟ್ರಿಬ್ಯೂಷನ್ ಕೊಡುವಂಥ ವೆಸ್ಟ್ ಇಂಡೀಸ್ನ ಆಲ್ರೌಂಡರ್ ಆಗಿರುವಂಥ ಶೆಪರ್ಡ್ ಅವರು ಕೂಡ ನಮ್ಮ ಆರ್ ಸಿ ಬಿಗೆ ಪಿಕ್ ಆಗಿದ್ದಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ನುವಾನ ತುಷಾರ, ಇವರು ಕೂಡ ಒಂಥರ ಮಲಿಂಗ ಥರ ಬೌಲಿಂಗ್ ಹಾಕುವಂಥ ಶ್ರೀಲಂಕಾದ ಬೌಲರ್ ಆಗಿರುವಂಥವ್ರು ಇವರು. ಓವರ್ಸೀಸೇ, ಅದಕ್ಕಾಗಿ ಇಲ್ಲಿ ಆರ್ ಸಿ ಬಿ ಒಳ್ಳೆ ಓವರ್ಸೀಸ್ ಬೌಲರ್ ಆಗಿರೋದ್ರಿಂದ ಏನಾದರೂ ಒಬ್ಬ ಇಂಜುರಿ ಗಿಂಜುರಿ ಆದರೆ ಇವ್ರನ್ನೂ ಕೂಡ ಆ್ಯಡ್ ಮಾಡ್ಬೋದು ಅಲ್ಲಿ. ಅದಕ್ಕಾಗಿ ಇಲ್ಲಿ ಆರ್ ಸಿ ಬಿ ನುವಾನ ತುಷಾರ್ ಅವ್ರನ್ನ ಮುಂಬೈಯಿಂದ ಪರ್ಚೇಸ್ ಮಾಡಿದೆ ಆರ್ ಸಿ ಬಿಗೆ. ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಾರೆ ಜೆಕ್ ಜೆಕಲ್ ಬೆತ್ತವಲ್, ಇವರು ಕೂಡ ಆಸ್ಟ್ರೇಲಿಯಾದೇನು ಬೌಲರ್, ನನ್ನ ಪ್ರಕಾರ ಹೈಟ್ ಇರುವಂಥ ಬೌಲರ್. ಇವ್ರನ್ನೂ ಕೂಡ ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಮಾಡಿ ಇಟ್ಕೊಂಡಿದೆ, ಆಲ್ರೌಂಡರ್ ಆಗಿರುವಂಥವ್ರಾಗಿರೋದ್ರಿಂದ. ಅದೇ ರೀತಿ ನೆಕ್ಸ್ಟ್ ಆಗಿ ಬರ್ತಾರೆ ಸ್ವಸ್ತಿಕ್ ಚಿಕಾರಬಾರ್, ಇವರು ಕೂಡ ನಮ್ಮ ಆರ್ ಸಿ ಬಿ ಕೊನೆಯಲ್ಲಿ ಪಿಕ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಬೇಸ್ ಪ್ರೈಸಲ್ಲಿ ಒಂದು ಮೂವತ್ತರಿಂದ ನಲ್ವತ್ತು ಲಕ್ಷಕ್ಕೇನೋ ಪಿಕ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಬರ್ತಾರೆ ಅಭಿನಂದನ್ ಸಿಂಗ್, ಇವ್ರನ್ನೂ ಕೂಡ ನಮ್ಮ ಆರ್ ಸಿ ಬಿ ಪಿಕ್ ಮಾಡಿದೆ. ಇವರು ನನ್ನ ಪ್ರಕಾರ ಬೌಲರ್, ಮೇನ್ ಬೌಲರ್ ಆಗಿ ಕಾರ್ಯನಿರ್ವಹಿಸ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಬರ್ತಾರೆ ಕೊನೆಯಲ್ಲಿ ಮೋಹಿತ್ ರಾಥೆ ಅವರು. ಇಷ್ಟು ಮೋಹಿತ್ ರಾಥೆ ಅವರು ನನ್ನ ಪ್ರಕಾರ ಬೌಲರ್ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ನಮ್ಮ ಆರ್ ಸಿ ಬಿ ಯಾವ ರೀತಿ ಎರಡು ಸಾವಿರದ ಇಪ್ಪತ್ತೈದರ I P ಎಲ್ಗೆ ಸ್ಕ್ವಾಡ್ನ ಯಾವ ರೀತಿ ರೆಡಿ ಮಾಡಿದೆ, ಇಪ್ಪತ್ತೆರಡು ಮೆಂಬರ್ಸ್ಗಳ ಸ್ಕ್ವಾಡ್ ಈ ಈ ರೀತಿ ಇದೆ ಅಂತ ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ಅನ್ಸುತ್ತೆ ಇಪ್ಪತ್ತೆರಡು ಮೆಂಬರ್ಸ್ಗಳ ಸ್ಕ್ವಾಡಲ್ಲಿ ಆರ್ ಸಿ ಬಿ ಮತ್ತೆ ಯಾರನ್ನ ಮತ್ತೆ ಆಪ್ಷನ್ ಮತ್ತು ಎರಡರಿಂದ ಮೂರು ಪ್ಲೇಯರ್ಸ್ಗಳನ್ನು ಮಾಡ್ಬೋದು. ಅದೇ ರೀತಿಯಾಗಿ ಮತ್ತು ಅನ್ಸೋಲ್ಡ್ ಆಗಿರುವಂಥ ಪ್ಲೇಯರ್ಸ್ಗಳ ಕ್ಯಾಟಗರಿಯಲ್ಲಿ ಆರ್ ಸಿ ಬಿ ಯಾರನ್ನ ಪಿಕ್ ಮಾಡೋದು ಮಾಡಬಹುದು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋದ ಇಷ್ಟ ಆದ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗಂತೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.